ಅಮೇಯ ಅಂತ್ಯ ಇಜ್ಜಂದಿನಾರ್. ಅನಂಗ ಪೂಜಿತ ಆಕಾರ ಇಜ್ಜಂದಿನಾರ್. ಓಂಕಾರ ಓಂ ಆಕಾರೊಡು ಉಪ್ಪುನ ಶರೀರದಾರ್. ಬಾಲಚಂದ್ರ ಚಂದ್ರನ್ ತರೆಟ್ ಧರಿಸಿದಿನಾರ್. ಚಿಂತಾಮಣಿ ಚಿಂತೆಲೆನ್ ನಾಶ ಮಲ್ಪುನಾರ್. ಗಜಕರ್ಣ ಆನೆದ ಕೆಬಿತಂಚ ಕೆಬಿ ಉಪ್ಪುನಾರ್. ಗಜಾನನ ಆನೆದ ತರೆ ಉಪ್ಪುನಾರ್. ಗಜವದನ ಆನೆದಂಚ ಮೋನೆ ಉಪ್ಪುನಾರ್. ಗಜಾಧ್ಯಕ್ಷ ಗಣಕುಲೆನ ಗುಂಪುದ ನಾಯಕೆರ್. ಗಜಪತಿ ಗಣಕುಲೆನ ಒಡೆಯೆರ್. ಗಣನಾಯಕ ಗಣಕುಲೆನ ನಾಯಕೆರ್. ಏಕದಂತ ಒಂಜೇ ದಂತೊನು ಹೊಂದುದಿನಾರ್. ಲಂಬೋದರ ಮಲ್ಲ ಬಂಜಿನ್ ಹೊಂದುದಿನಾರ್. ಮೂಷಿಕ ವಾಹನ ಎಲಿನ್ ವಾಹನ ಮಲ್ತೊಂದಿನಾರ್. ಶೂರ್ಪಕರ್ಣ ಅಗಲವಾಯಿನ ಮಲ್ಲ ಕೆಬಿ ಇತ್ತಿನಾರ್. ಸುಮುಖ ಪೊರ್ಲುದ ಮೋನೆ ಉಪ್ಪುನಾರ್. ವಕ್ರತುಂಡ ಪೊಲಿದಿನ ದಂತ ಇತ್ತಿನಾರ್ ಇಜಿಂಡ ಡೊಂಕಾಯಿನ ಸೊಂಡಿಲು ಇತ್ತಿನಾರ್. ವಿಘ್ನಹರ್ತ ತೊಂದರೆಲೆನ್ ನಿವಾರಿಸುನಾರ್. ವಿಘ್ನ ವಿನಾಶಕ ವಿಘ್ನಲೆನ್ ನಾಶ ಮಲ್ಪುನಾರ್. ವಿಘ್ನೇಶ ಅಥವಾ ವಿಘ್ನೇಶ್ವರ ವಿಘ್ನಲೆನ್ ನಿವಾರಿಸುನಾರ್. ವಿಕಟ ವಿಲಕ್ಷಣ ರೂಪೊನು ಹೊಂದುದಿನಾರ್. ವಿನಾಯಕ ವಿಘ್ನನ್ ನಾಶ ಮಲ್ಪುನಾರ್. ವಿಶ್ವಧರ ಅತ್ತಂಡ ಜಗದೋದ್ಧಾರ ಜಗತ್ತನ್ನು ಪಾಲಿಸುನಾರ್. ವಿಶ್ವವಂತ ಅತ್ತಂಡ ಜಗನ್ನಾಥ ಜಗತ್ತದ ಒಡೆಯೆ. ಆಕೃತಿಡ್ ಎಲ್ಯ ಉಪ್ಪುನೆರ್ದ್ ಗಣಪತಿನ ವಿಗ್ರಹೊನು ಬಾಲಗಣಪತಿ, ಬಾಲಗಣೇಶ ಪಂದ್ಲ ಲೆಪ್ಪುವೆರ್. ಶ್ರೀ ಸಿದ್ಧಿ ವಿನಾಯಕ ಅಪೇಕ್ಷೆಲೆನ್ ಈಡೇರಿಸುನಾರ್. ಓಂ ಶ್ರೀ ಗಣೇಶಾಯ ನಮಃ.